ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈನಹಳ್ಳಿಯಲ್ಲಿ ಅಂಗನವಾಡಿ ಮತ್ತು ಶಾಲಾ ಮಕ್ಕಳ ದಾಖಲಾತಿ ಹಾಜರಾತಿ ಆಂದೋಲನ ಕಾರ್ಯಕ್ರಮ. ಒಂದು ಪ್ರಗತಿಶೀಲ ಸಮಾಜ ನಿರ್ಮಾಣ ಪ್ರಕ್ರಿಯೆಗೆ ಶಿಕ್ಷಣ ಮೂಲಭೂತ ಸಾಧನೆ. 3ರಿಂದ 6ನೇ ವರ್ಷದ ಒಳಗಿನ ಮಕ್ಕಳ ಪೂರ್ವ ಪ್ರಾಥಮಿಕ ಶಿಕ್ಷಣ ಮತ್ತು 6ರಿಂದ 14 ವರ್ಷದ ಒಳಗಿನ ಮಕ್ಕಳ ಶಾಲಾ ಶಿಕ್ಷಣವೇ ಇದರ ತಳಹದಿ. ನಮ್ಮ ಮಕ್ಕಳ ಮೂಲಭೂತ ಶಿಕ್ಷಣದ ಆಸೆಯನ್ನು ಈಡೇರಿಸಲು ರಾಜ್ಯಾದ್ಯಂತ ಅಂಗನವಾಡಿ ಕೇಂದ್ರ ಮತ್ತು ಶಾಲೆಗಳು ಕಾರ್ಯನಿರ್ವಹಿಸುತ್ತಿವೆ. ಅದರಂತೆಯೇ ನಮ್ಮ ಶಾಲೆಯ ಮಕ್ಕಳು ಹಾಗೂ ಊರಿನ ಶಿಕ್ಷಣ ಪ್ರೇಮಿಗಳು ಹಾಗೂ ಗುರು ಹಿರಿಯರು ಊರಿನಲ್ಲಿ ಎತ್ತು ಬಂಡಿ ಹಾಗೂ ಕೋಲಾಟ, ಡೊಳ್ಳು ಕುಣಿತ ಜಾಥಾ ಕಾರ್ಯಕ್ರಮವನ್ನು ನಡೆಸಿದರು. ತದನಂತರ ಶಾಲಾ ಆವರಣದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಶಿಕ್ಷಕ, ಬಾಲಕ, ಪಾಲಕರು ಶಿಕ್ಷಣದಲ್ಲಿ ಅಂಗವಾಗಿದ್ದಾರೆ ಎಂದು ಟಾಟಾ ಟ್ರಸ್ಟಿನ ಕಲ್ಲಪ್ಪಜ್ಜನವರು ಹೇಳಿದರು. ಮುಖ್ಯ ಶಿಕ್ಷಕರಾದ ಶಂಭುಲಿಂಗಗೌಡ ಪಾಟೀಲ್ ಹಾಗೂ SDMC ಅಧ್ಯಕ್ಷರಾದ ಮಹೇಂದ್ರಗೌಡ ಕುರುಡಿಗಿ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರು ಹಾಗೂ ಸದಸ್ಯರು ಭಾಗವಹಿಸಿದ್ದರು. ಈ ಒಂದು ಸುಂದರ ನೋಟ ಗ್ರಾಮಸ್ಥರನ್ನು ಗಮನ ಸೆಳೆಯಿತು.